ರಾಜ್ಯ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ ಮೀನುಗಾರಿಕಾ ಸಮುದಾಯಗಳಿಗೆ ಬಲವಾದ ಬೆಂಬಲವನ್ನ ನೀಡುತ್ತದೆ. ಮತ್ಸ್ಯ ಆಶಾ ಕಿರಣ ಯೋಜನೆಯಡಿಯಲ್ಲಿ ಮೀನುಗಾರಿಕೆ ನಿಷೇಧದ ಅವಧಿಯಲ್ಲಿ ರಾಜ್ಯದ ಪರಿಹಾರದ ಪಾಲನ್ನ ಸಾವಿರದ ಐನೂರರಿಂದ ಮೂರು ಸಾವಿರ ರೂಪಾಯಿಗಳವರೆಗೆ ದ್ವಿಗುಣಗೊಳಿಸಲಾಗಿದ್ದು, ಇದು ಪ್ರಣಾಳಿಕೆಯ ಪ್ರಮುಖ ಭರವಸೆಯನ್ನ ಈಡೇರಿಸಿದೆ. ಈ ವರ್ಷ ಹದಿನೇಳು ಸಾವಿರದ ನೂರ ಎಂಬತ್ತಾರು ಕರಾವಳಿ ಮೀನುಗಾರರು ಸಮಯಕ್ಕೆ ಸರಿಯಾಗಿ ಪರಿಹಾರ ಪಡೆದಿದ್ದಾರೆ. ವಿಪತ್ತು ಪರಿಹಾರ ನಿಧಿಯ ಮೂಲಕ ದೀರ್ಘಕಾಲದಿಂದ ಬಾಕಿ ಉಳಿದಿದ್ದ ಪ್ರಕರಣಗಳನ್ನ ಅಂತಿಮವಾಗಿ ನಿವಾರಿಸಿ ಇನ್ನೂರ ಅರವತ್ನಾಲ್ಕು ಹಳೆಯ ಪ್ರಕರಣಗಳಿಗೆ ಒಂಬೈನೂರ ನಲವತ್ತೆಂಟು ಲಕ್ಷ ರೂಪಾಯಿ ಬಿಡುಗಡೆ ಮಾಡಲಾಗಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮುನ್ನೂರ ಹದಿನಾರು ಪ್ರಕರಣಗಳಿಗೆ ಏಳ್ನೂರ ತೊಂಬತ್ಮೂರು ಲಕ್ಷ ರೂಪಾಯಿ ನೀಡಲಾಗಿದೆ. ಮೃತರ ಕುಟುಂಬಗಳಿಗೆ ಪರಿಹಾರ ಧನವನ್ನ ಈಗ ಹತ್ತು ಲಕ್ಷಕ್ಕೆ ಏರಿಸಲಾಗಿದ್ದು, ನೆರವು ಇಪ್ಪತ್ನಾಲ್ಕು ಗಂಟೆಯೊಳಗಡೆ ತಲುಪುವಂತೆ ವ್ಯವಸ್ಥೆ ಮಾಡಲಾಗಿದೆ. ಮತ್ಸ್ಯಾಶ್ರಯ ವಸತಿ ಯೋಜನೆಯಡಿಯಲ್ಲಿ ಕಾಂಗ್ರೆಸ್ ಸರ್ಕಾರವು ನಿರಾಶ್ರಿತ ಮೀನುಗಾರರಿಗೆ ಹತ್ತು ಸಾವಿರ ಮನೆಗಳನ್ನ ಘೋಷಿಸಿದ್ದು, ಈಗಾಗಲೇ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಐದು ಸಾವಿರದ ಆರುನೂರು ಮನೆಗಳನ್ನ ಹಂಚಿಕೆ ಮಾಡಲಾಗಿದೆ. ಬಲಿಷ್ಠ ಬೆಂಬಲ, ತ್ವರಿತ ಕ್ರಮ, ಭದ್ರ ಭವಿಷ್ಯ, ಇದು ಕಾಂಗ್ರೆಸ್ ಗ್ಯಾರಂಟಿ.